ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಮೂವತ್ತೈದು. ಏನಾದರೂ ಗಿಫ್ಟ್ ಮಾಡಬೇಕು. ವಿಶ್ ಮಾಡಿಲ್ಲ ಆದ್ರೆ ನೀನು ನನಗೆ ಗಿಫ್ಟ್ ಕೊಟ್ಟಿದ್ದೆ. ಹೌದಾ, ಏನು ಕೊಟ್ಟಿದ್ದೆ? ಅವಳಿಗೆ ನೆನಪೇ ಇರಲಿಲ್ಲ. ನನ್ನ ಕೆನ್ನೆಗೆ ಸ್ವೀಟ್ ಕೊಟ್ಯಲ್ಲ, ನೆನಪಿಲ್ವಾ? ಮತ್ತೆ ಇನ್ನೊಂದು ಸರ್ತಿ ಕೊಟ್ಟರೂ ನಂಗೇನೂ ಅಡ್ಡಿ ಇಲ್ಲ ಅವಳನ್ನು ರೇಗಿಸಿದ. ತನ್ನ ಸೀಟಿನಿಂದ ಅವನತ್ತ ಬಾಗಿದಳು. ಅವನು ಅವಳ ಬಳಿ ಸರಿದ. ಇಲ್ಲಿಯವರೆಗೆ. ರಕ್ಷಾ ಆತ್ಮಹತ್ಯೆಗೆ ಯತ್ನಿಸುತ್ತಾಳೆ. ಸಮನ್ವಿಯನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗುತ್ತದೆ. ನಿಶ್ಚಿತಾರ್ಥಕ್ಕೆ ದಿನ ಗೊತ್ತು ಮಾಡುತ್ತಾರೆ. ಮುಂದುವರಿದ ಭಾಗ. ಸಮನ್ವಿ ಈಗ ಮೊದಲಿನಂತೆ ಆಫೀಸಿಗೆ ಹೋಗಿ ಬರುತ್ತಿದ್ದಳು. ಆ ತಿಂಗಳ ನಾಲ್ಕನೇ ತಾರೀಕಿನಂದು ಸಜಿ ಮತ್ತು ಜೀವನ್ ವಿವಾಹವಿತ್ತು. ಸಮರ್ಥ್ ತಾನು ವಿವಾಹಕ್ಕೆ ಬರುತ್ತೇನೆ ಎಂದರೂ ಅವನಿಗೆ ಆ ದಿನ ಪುಣೆಯಲ್ಲಿ ಒಂದು ಬಿಸಿನೆಸ್ ಮೀಟಿಂಗ್ ಇತ್ತು. ಆದ್ದರಿಂದ ತನಗೆ ಮದುವೆಗೆ ಬರಲಾಗುವುದಿಲ್ಲ ಎಂದು ಹೇಳಿದ. ಸುಮಿತ್ರಾ ಮತ್ತು ಸಮನ್ವಿ ಡ್ರೈವರ್ ಜೊತೆ ಕಾರಿನಲ್ಲಿ ಊರಿಗೆ ಹೊರಟು ಹೋದರೆ ಅವನು ಅದೇ ದಿನ ಪುಣೆಗೆ ಹೊರಟಿದ್ದ. ಸಮನ್ವಿ ಗೆಳತಿಗೆ ಉಡುಗೊರೆ ಕೊಡಲೆಂದು ಒಂದು ಚಿನ್ನದ ಬ್ರೇಸ್ಲೆಟ್ ಮತ್ತು ಜೀವನ್ಗೆ ಒಂದು ವಾಚು ಖರೀದಿಸಿದ್ದಳು. ಸಮರ್ಥ್ ತನ್ನೊಂದಿಗೆ ಬರುವುದಿಲ್ಲ ಎಂದಾಗ ಅವಳಿಗೆ ಮನಸ್ಸಿಗೆ ತುಂಬಾ ಬೇಸರವಾಗಿತ್ತು. ಅಂದು ನಿಶ್ಚಿತಾರ್ಥದ ಸಂದರ್ಭದಲ್ಲಿ ತಾನು ಹೇಳಿದ ಮಾತು ಸತ್ಯವಾಗುತ್ತಿದೆ ಎಂದು ಎನಿಸಿತು ಅವಳಿಗೆ. ತಾನಂದು ಯಾಕಾದರೂ ಹಾಗೆ ಹೇಳಿದೆನೋ ಎನಿಸಿತ್ತು. ಅಂದು ಸಮರ್ಥ್ನಿಂದಾಗಿ ಅವಳ ಅಲಂಕಾರ ಎಲ್ಲ ಹಾಳಾಗಿತ್ತಲ್ಲ ಅಂದು. ನಾನಿನ್ನು ಯಾವತ್ತೂ ನಿಮ್ ಜೊತೆ ಬರೋದಿಲ್ಲ ಎಂದಿದ್ದಳು ಸಮನ್ವಿ. ನಿಶ್ಚಿತಾರ್ಥಕ್ಕೆ ಹೊರಡುವಾಗ ಇದ್ದ ಉತ್ಸಾಹ ಇಂದು ಇರಲಿಲ್ಲ. ವಿವಾಹದ ಹಿಂದಿನ ದಿನ ರಿಸೆಪ್ಷನ್ಗೆ ಹೋಗಿ ವಿವಾಹ ಮುಗಿಸಿಕೊಂಡು ಮರುದಿನ ತಾಯಿಯೊಂದಿಗೆ ಹಿಂದಿರುಗಿದ್ದಳು. ಸಮರ್ಥ್ ತನ್ನೊಂದಿಗೆ ಇಲ್ಲದಿದ್ದುದರಿಂದ ವಿವಾಹ ಸಮಾರಂಭದಲ್ಲಿ ಯಾವುದೇ ಉತ್ಸಾಹವೂ ಇರಲಿಲ್ಲ. ನಿರುತ್ಸಾಹದಿಂದಲೇ ಪಾಲ್ಗೊಂಡಿದ್ದಳು. ಪುಣೆ ತಲುಪುತ್ತಿದ್ದಂತೆಯೇ ಸಮರ್ಥ್ ಅವಳಿಗೆ ಕರೆ ಮಾಡಿ ಕ್ಷೇಮ ಸಮಾಚಾರವನ್ನು ವಿಚಾರಿಸಿಕೊಂಡಿದ್ದ. ಆದರೂ ಸಮನ್ವಿಗೇಕೋ ಸಮರ್ಥ್ ತನ್ನಿಂದ ದೂರ ಸರಿಯುತ್ತಿದ್ದಾನೆ ಎಂಬ ಭಾವನೆ ಉಂಟಾಗಿತ್ತು. ಅವಳಿಗೆ ಯಾವ ಕೆಲಸದಲ್ಲೂ ಉತ್ಸಾಹವಿರಲಿಲ್ಲ. ಪೂನಾದಿಂದ ಹಿಂದಿರುಗಿದ ಮರುದಿನವೇ ಸಮರ್ಥ್ ಅವಳನ್ನು ಗಮನಿಸಿದ್ದ. ಈ ಹುಡುಗಿ ಎಂದಿನಂತಿಲ್ಲ, ಯಾವ ಕೆಲಸದಲ್ಲಿಯೂ ಉತ್ಸಾಹವಿಲ್ಲ ಎಂಬುದು ಅವನಿಗೆ ಅರಿವಾಗಿತ್ತು. ಅಂದು ಮಧ್ಯಾಹ್ನ ಊಟದ ಸಮಯದಲ್ಲಿ ಅವಳನ್ನು ಪ್ರಶ್ನಿಸಿದ್ದ. ಯಾಕೋ ತುಂಬಾ ಡಲ್ ಆಗಿದ್ಯಾ? ಏನಾಗ್ತಿದೆ? ಹುಷಾರಾಗಿದ್ದೀ ತಾನೆ? ಅಥವಾ ಮೊನ್ನೆ ನಿನ್ಜೊತೆ ಬರಲಿಲ್ಲ ಅಂತ ನನ್ಮೇಲೆ ಕೋಪನಾ? ಯಾಕೋ ತುಂಬಾ ಬೇಜಾರು, ಯಾವುದರಲ್ಲೂ ಇಂಟ್ರೆಸ್ಟೇ ಇಲ್ಲ ಉತ್ತರಿಸಿದಳು ಸಮನ್ವಿ. ಅಷ್ಟರಲ್ಲಿ ಅವನಿಗೊಂದು ಕರೆ ಬಂದಿದ್ದರಿಂದ ಮಾತುಕತೆ ಅಲ್ಲಿಗೆ ನಿಂತಿತು. ಅವನು ತನ್ನ ಕೆಲಸದತ್ತ ಗಮನಹರಿಸಿದ. ಆ ಭಾನುವಾರ ಅವಳನ್ನು ಎಲ್ಲಾದರೂ ಹೊರಗೆ ಸುತ್ತಾಡಲು ಕರೆದುಕೊಂಡು ಹೋಗಬೇಕೆಂದುಕೊಂಡಿದ್ದ.
ಆದರೆ ಅವನಿಗಿದ್ದ ಕೆಲಸದ ಒತ್ತಡದಿಂದಾಗಿ ಅದೂ ಸಾಧ್ಯವಾಗಿರಲಿಲ್ಲ. ಸಮನ್ವಿ ಮತ್ತು ಸಮರ್ಥ್ನ ನಿಶ್ಚಿತಾರ್ಥದ ಬಗ್ಗೆ ಮುಂದಿನ ಮಾತುಕತೆ ಮಾಡಲು ಸಾಧ್ಯವೇ ಆಗಿರಲಿಲ್ಲ. ಒಂದಿಲ್ಲೊಂದು ಕಾರಣಕ್ಕೆ ದಿನ ಮುಂದೆ ಹೋಗುತ್ತಲೇ ಇತ್ತು. ಇನ್ನು ಮುಂದೆ ಹಾಕುವ ಮನಸ್ಸಿರಲಿಲ್ಲ ಸೀತಾರಾಮಯ್ಯ ಅವರಿಗೆ. ಅವರು ಮುಂದಿನ ಭಾನುವಾರ ಎಂಗೇಜ್ಮೆಂಟ್ ಇಟ್ಟುಕೊಳ್ಳೋಣ ಎಂದಿದ್ದರು ಸುಮಿತ್ರಾ ಅವರ ಬಳಿ. ನಿಶ್ಚಿತಾರ್ಥಕ್ಕೆ ಒಂದೇ ವಾರವಿದ್ದುದರಿಂದ ಸಿದ್ಧತೆ ಭರದಿಂದ ಸಾಗುತ್ತಿತ್ತು. ತಯಾರಿ ಕೆಲಸವೆಲ್ಲ ಸೀತಾರಾಮಯ್ಯನವರು ಮಾಡುತ್ತಿದ್ದರು. ಒಡವೆ, ಬಟ್ಟೆ ಖರೀದಿಸಲು ಮಾತ್ರ ಮನೆಯವರೆಲ್ಲರೂ ಹೋಗಿದ್ದರು. ಅವಳ ಸಾರಿಯನ್ನು ಅವನೇ ಖರೀದಿಸಿಕೊಟ್ಟಿದ್ದ. ಅದಕ್ಕೊಪ್ಪುವ ಆಭರಣವನ್ನೂ ಖರೀದಿಸಿಕೊಟ್ಟಿದ್ದ. ಅಂದವಳ ಬಳಿ ಹೇಳಿದ, ಸಾರಿ ಸಮ್ಮು, ನಿನ್ನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕೆ ಆಗ್ತಾನೇ ಇಲ್ಲ. ಅದಕ್ಕೆ ಅಲ್ವಾ ನೀನು ಬೇಜಾರು ಮಾಡ್ಕೊಂಡಿರೋದು. ಅವಳು ಬಾಯಿಬಿಟ್ಟು ಉತ್ತರಿಸದಿದ್ದರೂ ಅವಳ ಶುಷ್ಕ ನಗುವೇ ಉತ್ತರವಾಗಿತ್ತು ಅವನಿಗೆ. ಸಮನ್ವಿಯ ಊರಿನಿಂದ ಬರುವ ಬಂಧುಗಳಿಗೆ ಉಳಿದುಕೊಳ್ಳಲು ಪ್ರತ್ಯೇಕ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ನಿಶ್ಚಿತಾರ್ಥಕ್ಕೆ ರಾಜೀವ್ ಅವರ ಫ್ಯಾಮಿಲಿಯಿಂದ ಯಾರೂ ಬಂದಿರಲಿಲ್ಲ. ಅವರಿಗೆ ಸಮರ್ಥ್ ಬೇರೆ ಹುಡುಗಿಯನ್ನು ಮದುವೆಯಾಗುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ತಮ್ಮ ಮಗಳಿಗೆ ಇಲ್ಲದ ಭಾಗ್ಯ ಬೇರೆ ಹುಡುಗಿಗೆ ಸಿಕ್ಕಿತಲ್ಲ ಎಂಬ ಬೇಸರವಿತ್ತು. ತಮ್ಮ ಒಬ್ಬನೇ ಮಗನ ನಿಶ್ಚಿತಾರ್ಥಕ್ಕೆ ತವರು ಸಂಬಂಧಿಯಾದ ಅಣ್ಣ ಬಾರದಿದ್ದುದು ಸುನಂದಾ ಅವರಿಗೆ ತುಂಬಾ ಬೇಸರವಾಗಿತ್ತು. ಸಮರ್ಥ್ನ ಅಕ್ಕ ಶೃತಿ ತನ್ನ ಫ್ಯಾಮಿಲಿಯೊಂದಿಗೆ ಬಂದಿದ್ದರು. ಸಮರ್ಥ್ ಸಮನ್ವಿಗೆ ತನ್ನ ಅಕ್ಕ ಶೃತಿ, ಭಾವ ಆದಿತ್ಯ ಮತ್ತು ಹೆಣ್ಣು ಮಗು ಆದ್ಯ ಇವರ ಪರಿಚಯ ಮಾಡಿಕೊಟ್ಟ. ಅಕ್ಕ ಮತ್ತು ಮಗು ಇನ್ನೂ ಒಂದು ತಿಂಗಳು ಇದ್ದು ಮದುವೆ ಮುಗಿಸಿಕೊಂಡು ಹೋಗುವುದು ಎಂದು ನಿಶ್ಚಯಿಸಿದ್ದರು. ಭಾವ ಮಾತ್ರ ನಿಶ್ಚಿತಾರ್ಥ ಮುಗಿಸಿಕೊಂಡು ಅಮೆರಿಕಕ್ಕೆ ಹಿಂದಿರುಗುವವರಿದ್ದರು. ಶೃತಿಯನ್ನು ನೋಡುತ್ತಲೇ ಸಮನ್ವಿಗೆ ಅನಿಸಿತು. ಸ್ವಭಾವದಲ್ಲಿ ಸಮರ್ಥ್ಗೂ ಅವಳಿಗೂ ಅಜಗಜಾಂತರ ವ್ಯತ್ಯಾಸವಿದೆ ಎನಿಸಿತು ಸಮನ್ವಿಗೆ. ಶೃತಿಗೆ ಮದುವೆಯಾಗಿ ಹತ್ತು ವರ್ಷದ ಬಳಿಕ ಹುಟ್ಟಿದ ಮಗುವಾಗಿದ್ದಳು ಆದ್ಯ. ಮಗುವಿಗೆ ಒಂದೂವರೆ ವರ್ಷ ಆಗಿತ್ತು ಅಷ್ಟೇ. ಸಮನ್ವಿಗೊಮ್ಮೆ ಆ ಮಗುವನ್ನು ಎತ್ತಿಕೊಳ್ಳುವ ಆಸೆಯಾಗಿತ್ತು. ಆದರೆ ಆ ಮಗು ಪರಿಚಯವಿಲ್ಲದವರನ್ನು ಕಂಡರೆ ಅಳುತ್ತಿತ್ತು. ಆದ್ದರಿಂದ ಎತ್ತಿಕೊಳ್ಳಲು ಹೋಗಲಿಲ್ಲ. ಸಮರ್ಥ್ ಕೂಡ ಮಗುವನ್ನು ಮೊದಲ ಬಾರಿ ಕಂಡಿದ್ದು. ಅವನು ಮಗುವನ್ನು ಮುದ್ದಿಸುತ್ತಿದ್ದ. ಸಮನ್ವಿಗೆ ತನ್ನ ಆಸೆಯನ್ನು ಹತ್ತಿಕ್ಕಲಾಗದೆ ಮಗುವನ್ನು ತನ್ನ ಬಳಿ ಬರುತ್ತೀಯಾ ಎಂದು ಕೇಳಿದಾಗ ಶೃತಿ ತನ್ನ ಅಸಮಾಧಾನವನ್ನು ಹೊರಹಾಕಿದ್ದಳು. ಯಾರ್ಯಾರ ಕೈಗೋ ಮಗೂನ ಕೊಡ್ಬೇಡ, ಮಗು ಅಳುತ್ತೆ. ಸಮನ್ವಿ ಹಿಂದೆ ಸರಿದಳು. ಇಂದು ಸಮನ್ವಿ ಅಕ್ಕನ ಮಾತಿನಿಂದ ನೊಂದಿದ್ದಾಳೆ ಎಂಬುದು ಸಮರ್ಥ್ಗೆ ಅರ್ಥವಾಗಿತ್ತು. ಶ್ರುತಿ ತುಂಬಾ ಒರಟು ಸ್ವಭಾವದವಳಾಗಿದ್ದಳು. ಸಮರ್ಥ್ಗೆ ತನ್ನ ಅಕ್ಕನ ಸ್ವಭಾವದ ಅರಿವಿತ್ತು. ಆಯ್ತು, ನಿನ್ನ ಮಗೂನ ನಾನು ಅಳಿಸಲ್ಲ. ಅಕ್ಕನ ಕೈಗಿತ್ತ ಆ ಮಗುವನ್ನು. ಶ್ರುತಿ ಅಲ್ಲಿಂದ ಅತ್ತ ಹೋಗುತ್ತಲೇ ಸಮರ್ಥ್ ಸಮನ್ವಿಯ ಬಳಿ ಬಂದ. ನಿಂಗೆ ಮಕ್ಕಳು ಅಂದ್ರೆ ಇಷ್ಟಾನಾ? ಅವನು ಅವಳ ಬಳಿ ಬಾಗಿ ಕೇಳಿದ್ದ. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ರಾಚಿದ್ದರಿಂದಲೋ ಅಥವಾ ಅವನ ಪ್ರಶ್ನೆಗೋ ಅವಳ ಮುಖ ಕೆಂಪಾಗಿತ್ತು. ಅವಳು ನಾಚಿಕೊಂಡಳು. ಅವನ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಆಗಲೇ ನಿನ್ನತ್ರ ಹೇಳ್ಬೇಕು ಅಂತಿದ್ದೆ, ನಿನ್ನ ಅಲಂಕಾರದಲ್ಲಿ ಏನೋ ಕಡಿಮೆ ಇದೆ ಅಂತ. ಈಗ ಸರಿಹೋಯ್ತು. ನಾಚಿಕೆಯಿಂದ ಕೆಂಪಾದ ಅವಳ ಮುಖವನ್ನು ನೋಡುತ್ತಾ ಹೇಳಿದ, ನಂಗೆ ಮಕ್ಕಳು ಅಂದ್ರೆ ತುಂಬಾ ಇಷ್ಟ.
ಅವಳ ಮುಖವನ್ನು ನೋಡುತ್ತಾ ಹೇಳಿದ ಸಮರ್ಥ್. ಮತ್ತೆ ನಿನ್ನಾಸೆನ ನಾನು ಆದಷ್ಟು ಬೇಗ ನೆರವೇರಿಸ್ತೀನಿ. ಅವನು ತನ್ನನ್ನು ರೇಗಿಸುತ್ತಿದ್ದಾನೆ ಎಂದೇ ಅಂದುಕೊಂಡಿದ್ದಳು ಸಮನ್ವಿ. ನಿಶ್ಚಿತಾರ್ಥ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿತ್ತು. ನವ ಜೋಡಿಗಳು ಹಿರಿಯರ ಆಶೀರ್ವಾದವನ್ನು ಪಡೆದರು. ಸಮನ್ವಿಯ ಅಕ್ಕ ಭಾವ ಬಂದಿದ್ದರು. ಅವಳ ಆತ್ಮೀಯ ಗೆಳತಿ ಸಜಿ, ಜೀವನ್ ಇಬ್ಬರೂ ಬಂದಿದ್ದರು. ಮತ್ತೊಂದು ತಿಂಗಳ ಮೇಲೆ ಹತ್ತು ದಿನ ಅಂದರೆ ನಲವತ್ತು ದಿನ ಇತ್ತು ಮದುವೆಗೆ. ಮರುದಿನವೇ ಸಮರ್ಥ್ ಸಮನ್ವಿಯನ್ನ ಒಂದು ಅನಾಥಾಶ್ರಮಕ್ಕೆ ಕರೆದೊಯ್ದಿದ್ದ. ಅಲ್ಲಿ ಪುಟ್ಟ ಮಕ್ಕಳಿಂದ ಹಿಡಿದು ಹದಿನೈದು ವರ್ಷದವರೆಗಿನ ಮಕ್ಕಳಿದ್ದರು. ಅಲ್ಲಿಯ ಮಕ್ಕಳಿಗೆಲ್ಲ ಹಣ್ಣು ಮತ್ತು ಸಿಹಿ ವಿತರಿಸಿದ್ದ. ನಿಂಗೆ ಮಕ್ಕಳು ಅಂದ್ರೆ ಇಷ್ಟ ಅಂತ ಗೊತ್ತಾಯ್ತು. ಮುದ್ದು ಮಾಡೋಕೆ ಯಾವ ಮಕ್ಕಳಾದ್ರೇನು? ಹಸಿದವರಿಗೆ ಅನ್ನದ ಬೆಲೆ ಗೊತ್ತಿರುತ್ತೆ, ಹೊಟ್ಟೆ ತುಂಬಿದವರಿಗಲ್ಲ. ಎಂದು ಹೇಳಿದ ಸಮರ್ಥ್. ಹೌದು, ಅವನು ಹೇಳಿದ್ದು ಸತ್ಯ. ಈ ಮಕ್ಕಳನ್ನು ಮುದ್ದು ಮಾಡಲು ಯಾರೂ ಇರಲಿಲ್ಲ. ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಕಾಲ ಕಳೆದು ಮನಸ್ಸಂತೋಷಗೊಂಡ ಬಳಿಕ ಅಲ್ಲಿಂದ ಹೊರಟರು. ಬೆಂಗಳೂರಿಗೆ ಬಂದ ಮೇಲೆ ಅವಳಿಗೆ ಮಕ್ಕಳ ಸಂಪರ್ಕವೇ ಇರಲಿಲ್ಲ. ಇಂದು ಅವಳಿಗೆ ಎಷ್ಟೋ ಸಮಾಧಾನವಾಗಿತ್ತು. ಊರಲ್ಲಿದ್ದಾಗ ಅವಳ ಅಕ್ಕನ ಮಕ್ಕಳೊಂದಿಗೆ ಸ್ವಲ್ಪ ಸಮಯ ಕಳೆಯುತ್ತಿದ್ದಳು. ಅವನು ಆಶ್ರಮಕ್ಕೆ ಮೊದಲಿನಿಂದಲೂ ಬರುತ್ತಿದ್ದನೇನೋ ಅಲ್ಲಿನ ಮಕ್ಕಳಿಗೂ ಅವನ ಪರಿಚಯವಿತ್ತು. ನೀವು ಈ ಆಶ್ರಮಕ್ಕೆ ಬರ್ತಾ ಇರ್ತೀರಾ? ಕೇಳಿದಳು ಸಮನ್ವಿ. ಹೌದು, ನನ್ನ ಬರ್ತ್ ಡೇ ಇವರ ಜೊತೆನೇ ಆಚರಿಸಿಕೊಳ್ಳೋದು ಎಂದು ಹೇಳಿದ ಸಮರ್ಥ್. ನಿಮ್ಮ ಬರ್ತ್ ಡೇ ಯಾವಾಗ? ಮತ್ತೆ ನಂಗೆ ಇದುವರೆಗೂ ಹೇಳಿಲ್ಲ. ಯಾಕೆ ಅಂತ ಹೇಳು, ಹೇಳ್ತೀನಿ. ನಾನು ಅಪ್ಪ ಅಮ್ಮಂಗೆ ಹೇಳಿಲ್ಲ ಈ ವಿಚಾರ. ನಿಮಗೆ ಏನಾದ್ರೂ ಗಿಫ್ಟ್ ಮಾಡ್ಬೇಕು ನಿಮ್ಮ ಬರ್ತ್ ಡೇ ದಿನ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ. ಹಾಗಾದ್ರೆ ನೀನು ಮುಂದಿನ ವರ್ಷ ತನಕ ಕಾಯ್ಬೇಕು. ನನ್ನ ಬರ್ತ್ ಡೇ ಕಳೆದು ಮೂರು ತಿಂಗಳ ಮೇಲೆ ಎರಡು ದಿನವಾಯ್ತು ಅವನು ಹೇಳಿದ. ಅವಳಿಗೆ ಗೊತ್ತಿರಲಿಲ್ಲ. ಅಟ್ಲೀಸ್ಟ್ ಒಂದು ವಿಶ್ ಕೂಡ ಮಾಡಲಾಗಿರಲಿಲ್ಲ ಅವನ ಬರ್ತ್ ಡೇ ದಿನ. ಬೇಸರಿಸಿಕೊಂಡಳು Samanvi. I am really sorry, ನಂಗೆ ಗೊತ್ತೇ ಇರಲಿಲ್ಲ ನಿಮ್ಮ ಬರ್ತ್ ಡೇ ಯಾವಾಗ ಅಂತ. ನೀನಂದು ನಂಗೆ ವಿಶ್ ಮಾಡಿಲ್ಲ. ಆದರೆ ನೀನಾವತ್ತು ನನಗೆ ಗಿಫ್ಟ್ ಕೊಟ್ಟಿದ್ದೆ. ಹೌದಾ? ಏನು ಕೊಟ್ಟಿದ್ದೆ? ಅವಳಿಗೆ ನೆನಪೇ ಇರಲಿಲ್ಲ. ನನ್ನ ಕೆನ್ನೆಗೆ ಸ್ವೀಟ್ ಕೊಟ್ಯಲ್ಲ, ನೆನಪಿಲ್ವಾ? ಅವನು ನೆನಪಿಸಿಕೊಂಡ. ಅಂದು ಊರಿಗೆ ಗೆಳತಿಯ ನಿಶ್ಚಿತಾರ್ಥಕ್ಕೆ ಹೋಗುವ ಮೊದಲೇ ಅವನನ್ನೊಮ್ಮೆ ಚುಂಬಿಸಿದ್ದಳು. ಮತ್ತೆ ಇನ್ನೊಂದು ಸರ್ತಿ ಕೊಟ್ರೂ ನಂಗೇನೂ ಅಡ್ಡಿ ಇಲ್ಲ ಅವಳನ್ನು ರೇಗಿಸಿದ. ಕಾರು ನಿರ್ಜನ ಪ್ರದೇಶದಲ್ಲಿ ನಿಂತಿತ್ತು. ಅಲ್ಲಿ ಯಾರೂ ಇರಲಿಲ್ಲ. ತನ್ನ ಸೀಟಿನಿಂದ ಅವನತ್ತ ಬಾಗಿದಳು. ಅವನು ಅವಳ ಬಳಿಗೆ ಸರಿದ. ಅವನೆರಡು ಕೆನ್ನೆಗಳಿಗೂ ಸ್ವೀಟ್ ಸಿಕ್ಕಿದ ಮೇಲೆ ಅವನು ಸಂತೃಪ್ತನಾದ. ಸಮರ್ಥ್ ನಿನ್ನೆ ತನ್ನನ್ನು ರೇಗಿಸುತ್ತಿದ್ದಾನೆ ಎಂದುಕೊಂಡಿದ್ದಳು ಸಮನ್ವಿ. ಆದರೆ ಅವಳ ಆಸೆಯನ್ನು ನೆರವೇರಿಸಿದ್ದ. ನಿಶ್ಚಿತಾರ್ಥ ಕಳೆದು ಮನೆಗೆ ಹೋಗುತ್ತಿದ್ದಂತೆ ಶ್ರುತಿ ಹೇಳಿದ್ದಳು. ಆ ಹುಡುಗಿ ಸುಮಾರಾಗಿದ್ದಾಳೆ. ಅವಳಿಗಿಂತ ಚೆನ್ನಾಗಿರೋರ್ಯಾರೂ ನಿಂಗೆ ಸಿಗ್ಲಿಲ್ವಾ? ಶ್ರುತಿಗೆ ಸಮನ್ವಿ ಹಿಡಿಸಿರಲಿಲ್ಲ. ಅದನ್ನು ನೇರವಾಗಿ ಸಮರ್ಥ್ ಬಳಿ ಹೇಳಿದ್ದಳು. ಸಮರ್ಥ್ಗೆ ಅಕ್ಕನಿಗೆ ಉತ್ತರಿಸಬೇಕು ಎಂದೆನಿಸಲಿಲ್ಲ. ಆದರೆ ಸಮರ್ಥ್ಗೆ ಮಾತ್ರ ಸಮನ್ವಿ ಎಂದರೆ ತುಂಬಾ ಇಷ್ಟವಿತ್ತು. ಶ್ರುತಿ ಹುಡುಗಿಯ ಬಗ್ಗೆ ತನಗಿದ್ದ ಅಸಮಾಧಾನವನ್ನು ತಂದೆ ತಾಯಿಯ ಬಳಿ ಹೇಳಿದಳು. ಆದರೆ ಅವರಿಬ್ಬರೂ ಅವಳ ಮಾತಿಗೆ ಹೆಚ್ಚಿನ ಗಮನವನ್ನು ಕೊಡಲಿಲ್ಲ. ಅವಳು ಸಮನ್ವಿ ತನ್ನೆದುರಿಗೆ ಸಿಕ್ಕಿದಾಗ ತನ್ನ ಅಸಮಾಧಾನವನ್ನು ತೋರಿಸುತ್ತಿದ್ದಳು. ಕೆಲವೊಮ್ಮೆ ಸಮನ್ವಿಗೆ ತುಂಬಾ ನೋವಾಗುತ್ತಿತ್ತು. ಆದರೂ ಸಹಿಸಿಕೊಳ್ಳುತ್ತಿದ್ದಳು.
ಸಮನ್ವಿ ಈಗ ಆರೋಗ್ಯವಾಗಿದ್ದಳು. ದಿನಾ ಆಫೀಸಿಗೆ ಬರುತ್ತಿದ್ದಳು. ಕೆಲವೊಮ್ಮೆ ಅವರ ಮನೆಗೂ ಹೋಗುತ್ತಿದ್ದಳು. ಆಗ ಶ್ರುತಿ ಬೇಕೆಂದೇ ಅವಳ ಮನಸ್ಸನ್ನು ನೋಯಿಸುತ್ತಿದ್ದಳು. ಅದೊಂದು ದಿನ ಪುಟ್ಟ ಮಗು ಆದ್ಯ ಮೆಟ್ಟಿಲಿನಿಂದ ಕೆಳಗೆ ಬೀಳುವುದರಲ್ಲಿತ್ತು. ಅಂದು ಸುನಂದ ಸಮನ್ವಿಯನ್ನು ಮನೆಗೆ ಕರೆದಿದ್ದರಿಂದ ಅವಳು ಅವರ ಮನೆಗೆ ಹೋಗಿದ್ದಳು. ಮಗು ಮೆಟ್ಟಿಲುಗಳನ್ನು ಏರುತ್ತಿರುವುದನ್ನು ನೋಡಿದ್ದಳು. ಸಮನ್ವಿ ಮತ್ತೆ ಆಫೀಸಿನತ್ತ ಹೊರಟಿದ್ದಳು. ಮಗು ಮೇಲಿನ ಮೆಟ್ಟಿಲಿಗೆ ಕಾಲಿಡುವಾಗ ಜಾರಿ ಕೆಳಗೆ ಬೀಳುತ್ತಿತ್ತು. ಸಮನ್ವಿ ಮೆಟ್ಟಿಲು ಹತ್ತಿ ಬರುತ್ತಿದ್ದುದರಿಂದ ಕೆಳಗೆ ಬೀಳಲಿಲ್ಲ. ಆ ಮಗುವನ್ನು ಮುಟ್ಟಬಾರದು ಎಂದು ಹೇಳಿದ್ದು ಅವಳಿಗೆ ನೆನಪೇ ಆಗಲಿಲ್ಲ. ತಕ್ಷಣವೇ ಮಗುವನ್ನು ಹಿಡಿದಿದ್ದರಿಂದ ಏನೂ ಅಪಾಯವಾಗಿರಲಿಲ್ಲ. ಹಾಲ್ನಲ್ಲೇ ಇದ್ದ ಸುನಂದಾ ಅವರು ಇದನ್ನು ಗಮನಿಸಿದ್ದರು. ಪುಟ್ಟ ಮಗು ಆದ್ಯಾಳನ್ನು ಸುನಂದಾ ಅವರ ಕೈಗಿತ್ತು ಮತ್ತೆ ಮೇಲೆ ಆಫೀಸಿನತ್ತ ಹೊರಟಳು ಸಮನ್ವಿ. ಇಲ್ಲಿ ದೊಡ್ಡ ಮನೆ ಆದ್ದರಿಂದ ಶ್ರುತಿಗೆ ಮಗುವನ್ನು ನೋಡಿಕೊಳ್ಳಲು ಕಷ್ಟವಾಗುತ್ತಿತ್ತು. ಮಗುವನ್ನು ನೋಡಿಕೊಳ್ಳಲು ಯಾರಾದರೂ ಕೆಲಸದವರನ್ನು ಗೊತ್ತು ಮಾಡಿಕೊಳ್ಳಬೇಕೆಂದು ಹೇಳಿದಳು. ಶ್ರುತಿಯ ಮಾತುಗಳಿಂದ ಸಮನ್ವಿ ನೋಯುತ್ತಿದ್ದಾಳೆ ಎಂಬುದು ಸಮರ್ಥ್ನ ಗಮನಕ್ಕೂ ಬಂದಿತ್ತು. ಯಾವಾಗಲೋ ಒಮ್ಮೆ ಬರುತ್ತಿದ್ದ ಅಕ್ಕನ ಬಳಿ ಜಗಳ ಮಾಡುವ ಮನಸ್ಸಿರಲಿಲ್ಲ ಸಮರ್ಥ್ಗೆ. ಆದ್ದರಿಂದ ಅವನು ಅವಳ ಬಳಿ ಹೇಳಿದ್ದ. ಅಕ್ಕ ಹೇಳುವ ಮಾತುಗಳನ್ನು ಒಂದು ಕಿವಿಯಲ್ಲಿ ಕೇಳಿ ಇನ್ನೊಂದು ಕಿವಿಯಲ್ಲಿ ಬಿಟ್ಟುಬಿಡು ಎಂದು. ಸಮನ್ವಿ ಬೇಸರಿಸಿಕೊಂಡಾಗೆಲ್ಲ ಅವನು ಅದನ್ನೇ ಹೇಳುತ್ತಿದ್ದ. ಮದುವೆ ಮುಗಿದ ಬಳಿಕ ಅವಳು ಅಮೆರಿಕಕ್ಕೆ ಹೋಗುತ್ತಾಳೆ, ಆಮೇಲೆ ಏನೂ ತೊಂದರೆ ಇಲ್ಲವಲ್ಲ. ಅಷ್ಟು ದಿನ ಅವಳನ್ನು ಸಹಿಸಿಕೊಳ್ಳಬೇಕಾಗಿತ್ತು ಅಷ್ಟೇ. ಶ್ರುತಿಯ ಕೋಪಕ್ಕೆ ಕಾರಣವಿಷ್ಟೇ, ಅವಳ ತಂದೆ ತಾಯಿ ಇಬ್ಬರೂ ಸಮನ್ವಿಯನ್ನು ಹೆಚ್ಚು ಪ್ರೀತಿಸುತ್ತಿದ್ದರು. ಅವಳನ್ನು ಹೊಗಳುತ್ತಿದ್ದರು. ತನ್ನ ತಂದೆ ತಾಯಿ ಮಗಳಾದ ತನ್ನನ್ನು ಪ್ರೀತಿಸುವುದಕ್ಕಿಂತ ಹೆಚ್ಚು ಅವಳನ್ನು ಪ್ರೀತಿಸುತ್ತಿರುವುದು ಅವಳು ಸಹಿಸುತ್ತಿರಲಿಲ್ಲ. ಸಮನ್ವಿ ಆಗಾಗ ಅವರ ಮನೆಗೆ ಹೋಗುತ್ತಿದ್ದುದರಿಂದ ಪುಟ್ಟ ಮಗು ಆದ್ಯಾಗೆ ಅವಳ ಪರಿಚಯ ಸರಿಯಾಗಿ ಆಗಿತ್ತು. ಮಗು ಆದ್ಯ ಕೆಲವೊಮ್ಮೆ ಸಮನ್ವಿಯ ಬಳಿ ತನ್ನನ್ನು ಎತ್ತಿಕೊ ಎಂದು ಹೇಳಿಕೊಂಡು ಬರುತ್ತಿತ್ತು. ಅಂತಹ ಸಂದರ್ಭದಲ್ಲಿ ಸಮನ್ವಿಗೆ ಧರ್ಮಸಂಕಟವಾಗುತ್ತಿತ್ತು. ಮಗುವನ್ನು ಎತ್ತಿಕೊಳ್ಳದಿದ್ದರೆ ಮಗು ಹಠ ಹಿಡಿದು ಅಳುತ್ತಿತ್ತು. ಎತ್ತಿಕೊಂಡರೆ ಶ್ರುತಿಗೆ ಸಹ್ಯವಾಗುತ್ತಿರಲಿಲ್ಲ. ಕೆಲವೊಮ್ಮೆ ಎತ್ತಿಕೊಂಡು ಶ್ರುತಿಯ ಕೋಪಕ್ಕೆ ಗುರಿಯಾಗಬೇಕಾಗಿ ಬರುತ್ತಿತ್ತು. ಅವಳ ಕಟು ಮಾತುಗಳಿಂದ ಕೆಲವೊಮ್ಮೆ ಕಣ್ಣೀರು ಹಾಕುತ್ತಿದ್ದಳು ಸಮನ್ವಿ. ಅದನ್ನು ಕಂಡು ಸುನಂದಾ ಅವರು ಕೆಲವೊಮ್ಮೆ ಮಗಳಿಗೆ ತಿಳಿ ಹೇಳುತ್ತಿದ್ದರು. ಆಗ ಶ್ರುತಿಯ ಕೋಪ ಇನ್ನೂ ಹೆಚ್ಚಾಗುತ್ತಿತ್ತು. ಮತ್ತದರ ಪರಿಣಾಮ ಸಮನ್ವಿಯ ಮೇಲೆಯೇ ಆಗುತ್ತಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದುವರಿಯುವುದು. ನಾನು ಹಾಕುವ ಕಥೆಯನ್ನು ದಿನ ನೋಡಿ ಕಮೆಂಟ್ ಮಾಡುವ ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching. ವೀಕ್ಷಕರೇ, ಕತೆ ಬರೆಯುವುದು ನನ್ನ ಹವ್ಯಾಸ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡೋದನ್ನು ಮರಿಬೇಡಿ.